ಒಂದು ತಪ್ಪು ತಿಳುವಳಿಕೆ ಸಾಧಾರಣವಾಗಿ ತುಂಬ ಜನರಲ್ಲಿರುವುದೇನೆಂದರೆ, ನಮ್ಮ ಕೆಲಸ ಕಾರ್ಯಗಳು, ನಮ್ಮ ಚಟುವಟಿಕೆಗಳು ಇದೆಲ್ಲ ಜಾಸ್ತಿ ಆದರೆ ನಮ್ಮ ಮನಸ್ಸಿಗೆ ಜಾಸ್ತಿ ಟೆನ್ಷನ್ ಆಗುತ್ತೆ ಅಂತ. ಅಂದರೆ ನಾವು ಸಾಧ್ಯವಾದಷ್ಟು ಅಟ್ಯಾಚ್ಮೆಂಟ್ ಕಡಿಮೆ ಮಾಡಿಕೊಂಡ್ರೆ ಆವಾಗ ನಮ್ಮ ಮನಸ್ಸು ಹೆಚ್ಚು ಶಾಂತಿ, ನೆಮ್ಮದಿ, ಸಮಾಧಾನವಾಗಿ ಇರ್ಲಿಕ್ಕೆ ಸಾಧ್ಯ ಅಂತ. ಅಟ್ಯಾಚ್ಮೆಂಟ್ ಕಡಿಮೆ ಮಾಡಬೇಕಂದ್ರೆ ಈ ಕೆಲಸನೂ ಮಾಡಬೇಕು, ಆ ಕೆಲಸನೂ ಮಾಡಬೇಕು, ಎಲ್ಲ ಚಟುವಟಿಕೆಗಳಿಗೂ ನಾನು ಅಟೆಂಡ್ ಮಾಡ್ತಾ ಇರಬೇಕು, ಇಂತಹದ್ದೆಲ್ಲ ಕಮ್ಮಿ ಮಾಡ್ಕೋಬೇಕು. ಬದಲಿಗೆ ಸಾಧ್ಯವಾದಷ್ಟು ಮಿನಿಮಮ್ ಆಗಿ ನನ್ನ ಆ್ಯಕ್ಟಿವಿಟೀಸ್ ಇರಬೇಕು, ಇನ್ವಾಲ್ವ್ಮೆಂಟ್ ಇರಬೇಕು. ಅಂದರೆ ಅದು ಡಿಟ್ಯಾಚ್ಮೆಂಟ್ ಅಂತ. ಯಾವ ರೀತಿಯ ಒಂದು ಕನೆಕ್ಷನ್ ಕಡಿಮೆ ಇಟ್ಕೊಂಡ್ರೆ ನಮಗೆ ಹೆಚ್ಚು ಶಾಂತಿ ನೆಮ್ಮದಿ ಬರುತ್ತೆ ಅಂತ ಸಾಧಾರಣವಾಗಿ ಜನ ಅಂದ್ಕೊಳ್ಳೋದು. ವಾಸ್ತವಿಕವಾಗಿ ಇದು ತಪ್ಪು. ಅಂದರೆ ನಮ್ಮ ಮನಸ್ಸಿನ ಒತ್ತಡ, ಶಾಂತಿ, ನೆಮ್ಮದಿಗೂ ನಾವು ಎಷ್ಟು ಚಟುವಟಿಕೆಗಳಲ್ಲಿ ಇನ್ವಾಲ್ವ್ ಆಗ್ತಿದ್ದೀವಿ ಅನ್ನೋದಕ್ಕೂ ಯಾವ ಡೈರೆಕ್ಟ್ ಕನೆಕ್ಷನ್ ಇಲ್ಲ. ನಿಜವಾಗಿ ಡಿಟ್ಯಾಚ್ಮೆಂಟ್ ಅನ್ನುವ ಪದದ ಅರ್ಥ ಬೇರೆನೇ ಇರಬೇಕಾಗಿದೆ. ನಾವು ನೋಡಿ, ಬೇಕಾದಷ್ಟು ಜನ ಬೇಕಾದಷ್ಟು ಬೇರೆ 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 ಚಟುವಟಿಕೆಗಳಲ್ಲಿರ್ತಾರೆ. ಎಸ್ಪೆಷಲಿ ಸ್ವಲ್ಪ ದೊಡ್ಡ ದೊಡ್ಡ ಸ್ಥಾನದಲ್ಲಿದ್ದವರು, ಹೆಚ್ಚು ಜವಾಬ್ದಾರಿಯನ್ನು ನಿರ್ವಹಿಸುವವರು, ಇಲ್ಲೊಂದು ಮೀಟಿಂಗ್, ಅಲ್ಲೊಂದು ಮೀಟಿಂಗು, ಮತ್ತೊಂದು ಇನ್ನೇನು ಚಟುವಟಿಕೆಗಳು, ಇದೊಂದನ್ನು ಸ್ಟಡಿ ಮಾಡ್ಕೊಳ್ಳೋದು, ಮತ್ತೊಂದು ಬೇಕಾದಷ್ಟು ಇನ್ವಾಲ್ವ್ಮೆಂಟ್ ಇರುತ್ತೆ ಅವರಿಗೆ. ಆದರೆ ಅವರು ತುಂಬ ಕಾಮ್ ಆ್ಯಂಡ್ ಕ್ವೈಟ್ ಆಗಿರ್ತಾರೆ, ಪ್ರಶಾಂತವಾಗಿರ್ತಾರೆ. ಅದಕ್ಕೆ ನಿಜವಾಗೂ ನಮ್ಮ ಮನಸ್ಸಿನ ಒತ್ತಡ ಕಡಿಮೆ ಆಗಬೇಕಂದ್ರೆ ನಮ್ಮ ಡಿಟ್ಯಾಚ್ಮೆಂಟ್ ಒಳಗಡೆಯಿಂದ ಇರಬೇಕು, ಹೊರಗಡೆಯಿಂದ ಅಲ್ಲ. ಹೊರಗಡೆಯಿಂದ ಡಿಟ್ಯಾಚ್ಮೆಂಟ್ ಅಂದ್ರೆ ಏನೋ, ಸ್ವಲ್ಪ ಕಮ್ಮಿ ಕೆಲಸ ಮಾಡಿ, ಸ್ವಲ್ಪ ಸಣ್ಣ ಸಣ್ಣ ಜವಾಬ್ದಾರಿಗಳನ್ನು ತಗೊಳ್ಳಿ, ಆದಷ್ಟು ಕಮ್ಮಿ ಕಾರ್ಯಕ್ರಮಗಳನ್ನು ಅದನ್ನೆಲ್ಲ ಅಟೆಂಡ್ ಮಾಡಿ, ಡಿಸ್ಕನೆಕ್ಟ್ ಆಗಿರಿ ಹೊರಗಡೆ ಒತ್ತಡದ ಪ್ರಪಂಚದಿಂದ ಅಂತ ಸಾಧಾರಣವಾಗಿ ನಾವು ಆ ಡಿಟ್ಯಾಚ್ಮೆಂಟ್ ಅದು ಇದೆಯಲ್ಲ, ಅದು ನಿಜವಾದ ಡಿಟ್ಯಾಚ್ಮೆಂಟ್ ಅಲ್ಲ. ಅದು ಬದಲಿಗೆ ನಾವು ಕನೆಕ್ಷನ್ನಲ್ಲಿ ಇಲ್ಲದೆ ಇರೋದು ಒಳಗಡೆಯಿಂದ, ಅಂತರಂಗದಿಂದ ನಡಿಬೇಕಾಗಿದ್ದು. ಅಂತರಂಗದಿಂದ ನಡಿಬೇಕಾಗಿದ್ದು ಅಂದರೆ ಒಂದು ಸರಳವಾದ ತಿಳುವಳಿಕೆ. ಅದು ತಿಳುವಳಿಕೆ ಅಂದ್ರೇನು? ಒಂದು ಅಂಡರ್ಸ್ಟ್ಯಾಂಡಿಂಗ್. ಯಾವುದಾದ್ರೂ ಒಂದು ವಸ್ತುವನ್ನ ಈ ವಸ್ತುವಿನ ಸತ್ಯ ಇದೆ ಅಂತ ಹೇಳಿ ಸ್ಪಷ್ಟವಾಗಿ ತಿಳ್ಕೊಂಡ್ರೆ ಅದು ಆ ತರಹದ ಅಂಡರ್ಸ್ಟ್ಯಾಂಡಿಂಗ್ ಇದೆಯಲ್ಲ, ಅದು ನಮ್ಮನ್ನ ಡಿಟ್ಯಾಚ್ಮೆಂಟಿಗೆ ಕರ್ಕೊಂಡು ಹೋಗುತ್ತೆ. ಅಂದರೆ ಇದು ಬಹಳ ಆಳದಲ್ಲಿ, ಮನಸ್ಸಿನ ಆಳದಲ್ಲಿ ಅಥವಾ ನಮ್ಮ ವ್ಯಕ್ತಿತ್ವದ ತುಂಬ ಆಳದಲ್ಲಿ ಇರಬೇಕಾದಂತಹ ತಿಳುವಳಿಕೆ. ಇದನ್ನೇ ನಮ್ಮ ಹಿಂದಿನ ಪ್ರಾಚೀನರು ಜ್ಞಾನ ಅಂತ ಕರೆದ್ರು. ಏನ್ ತಿಳುವಳಿಕೆ ಅಂದರೆ, ಈ ಪ್ರಪಂಚದಲ್ಲಿ, ಈ ಸೃಷ್ಟಿಯಲ್ಲಿ ಏನು ಇದೆಯೋ ಎಲ್ಲದೂ ಕೂಡ ಅಲ್ಟಿಮೇಟ್ಲಿ ತಾತ್ಕಾಲಿಕವಾಗಿದ್ದೆ ಅಂತ. ತಾತ್ಕಾಲಿಕವಾಗಿದ್ದೆ ಅಂದ್ರೇನು?
ನಾನು ಇವಾಗ 2 ನಿಮಿಷ ಮುಂಚೆ ಏನು ಮಾತಾಡಿದೆ, ಆ ಮಾತು ಇವಾಗ ಇಲ್ಲ, ಆ ಮಾತು ಇವಾಗ ಮುಗಿದು ಹೋಗಿದೆ. ಆದರೆ ಆ ಮಾತಿನಿಂದ ಏನಾದರೂ ಸ್ವಲ್ಪ ಪರಿಣಾಮವಾಗಿದ್ದರೆ ಆ ಪರಿಣಾಮ ಉಳ್ಕೊಂಡಿರುತ್ತೆ. ಎಲ್ಲಿ? ಸೃಷ್ಟಿಯಲ್ಲಿ ಉಳ್ಕೊಂಡಿರೋದಿಲ್ಲ. ಅಂದರೆ ನಾನು ಹೇಳಿದ ಮಾತಿನ ಧ್ವನಿಗಳು ಇನ್ನೂ ಸೃಷ್ಟಿಯಲ್ಲಿ ಏನು ಪ್ರಕೃತಿಯಲ್ಲಿ ಓಡಾಡ್ತಾ ಇರೋದಿಲ್ಲ. ಈಗ ಯಾರಾದರೂ ಹೊಸತಾಗಿ ಬಂದರೆ ಅದು ಕೇಳೋದಿಲ್ಲ ಅವರಿಗೆ. ಮತ್ತೆ ಅದರ ಪರಿಣಾಮ ಎಲ್ಲಾಗಿದೆ ಅಂದರೆ, ಯಾರು ಅದನ್ನು ಕೇಳಿಕೊಂಡಿದ್ದಾರೋ ಅವರ ಮನಸ್ಸಿಗೆ ಆ ವಾಕ್ಯದಿಂದ ಏನಾದರೂ ಪರಿಣಾಮವಾದರೆ ಅದನ್ನು ಹಿಡ್ಕೊಂಡಿರ್ತಾರೆ. ಅಂದರೆ ನಾವು ಯಾವಾಗಲೂ ಹಳೆಯ, ಅಂದರೆ ಇದಕ್ಕಿಂತ ಮುಂಚೆ ಗತಿಸಿ ಹೋದ ಘಟನೆಗಳಿಗೆ ಒಂದಷ್ಟು ಪ್ರತಿಕ್ರಿಯೆ ಮಾಡಿರ್ತೀವಿ, ಒಂದಷ್ಟು ಅರ್ಥ ಕೊಟ್ಟಿರ್ತೀವಿ, ಆ ಅರ್ಥಗಳನ್ನು ಸಂಗ್ರಹ ಮಾಡಿಟ್ಕೊಂಡಿರ್ತೀವಿ. ಅರ್ಥ ಅಂದರೆ ಮೀನಿಂಗ್. ಇದು ನಮ್ಮ ಹಳೆಯ ಅನುಭವಗಳನ್ನು ಇನ್ನೂ ಜಾಗೃತವಾಗಿಡೋದು ಅಂತ. ನನ್ನ ಚಿಕ್ಕಂದಿನಲ್ಲಿ ಏನೋ ಒಂದು ಘಟನೆ ನಡೆದಿತ್ತು, ನನಗೆ ಅವಮಾನಕರವಾದ ಘಟನೆ. ಆ ಘಟನೆ ಈಗ ಇಲ್ಲ, ಆದರೆ ಆ ಘಟನೆ ಒಂದು ಕಡೆಗಿದೆ, ಎಲ್ಲಿ? ಮನಸ್ಸಿನ ಆಳದಲ್ಲಿದೆ. ನನಗೆ ಈ ಥರ ಆಗೋಗಿತ್ತಲ್ಲ ಅಂತ ಹೇಳಿ ನನಗೆ ಏನು ಸತ್ಯ ಗೊತ್ತಾಗಲಿಲ್ಲ ಅಂದರೆ, ಅಥವಾ ನಾನು ಯಾವುದನ್ನು ತಿಳ್ಕೋಬೇಕಾಗಿದ್ದನ್ನು ತಿಳ್ಕೊಂಡಿಲ್ಲ ಅಂದರೆ, ಆ ಒಂದು ಘಟನೆ ನಡೆದಿತ್ತಲ್ಲ, ನಡೆದ ಘಟನೆ ಅಷ್ಟೇ ಅರ್ಧ ಗಂಟೆಯಲ್ಲಿ ಕಂಪ್ಲೀಟ್ ಆಗೋಯಿತು, ಅದು ಇವಾಗ ಇಲ್ಲ, ಅದರ ಯಾವ ಒಂದು ಲವಲೇಶವಾದ ಸಂಜ್ಞೆ ಕೂಡ ಇಲ್ಲ. ಸೃಷ್ಟಿ ನಿರಂತರವಾಗಿ ಚಲನಶೀಲವಾಗಿರುತ್ತೆ ಅಂತ ಹೇಳ್ತಾರೆ. ಚಲನಶೀಲವಾಗಿರೋದು ಅಂದ್ರೆ ಏನು? ಚೇಂಜ್ ಆಗ್ತಾ ಇರುತ್ತೆ ಅಂತ, ಬದಲಾಗ್ತಾ ಇರುತ್ತೆ. ಹೀಗೆ ಕಂಟಿನ್ಯೂಯಸ್ ಆಗಿ ಬದಲಾಗ್ತಾ ಇರುವ ಪ್ರಕೃತಿಯ ಹಿಂದೆ, ಅಂದ್ರೆ ಆ ಅನುಭವದ ಹಿಂದೆ ನಾನು ಅದನ್ನ ಕನೆಕ್ಟ್ ಮಾಡ್ತಾ ಇದ್ದೀನಿ. ಈ ಅರಿವಿದೆಯಲ್ಲ, ಈ ತಿಳುವಳಿಕೆ ಇದೆಯಲ್ಲ, ಇದು ಬಹಳ ಮುಖ್ಯವಾದ ತಿಳುವಳಿಕೆ. ಯಾವುದು ತಿಳುವಳಿಕೆ ಅಂದ್ರೆ, ಎಸ್, ಇವಾಗ ಏನಿದೆಯೋ ಇದು ಈ ಹಿಂದೆ ಇದ್ದಿದ್ದಲ್ಲ, ಮುಂದೆ ಇರೋದು ಅಲ್ಲ ಅಂತ. ಇದು ಬಹಳ ದೊಡ್ಡ ದೊಡ್ಡ ತತ್ವಶಾಸ್ತ್ರ ಅಂತ ಅನ್ಸ್ಬೋದು, ಆದರೆ ಅಲ್ಟಿಮೇಟ್ ಟ್ರೂತ್ ಇದೇನೆ ತಾನೇ. ನಾವು ಎಷ್ಟಾದರೂ ದೊಡ್ಡ ಜೀವನ ಮಾಡಬಹುದು ಅಂದ್ಕೊಳ್ಳೋಣ, ಆದರೆ ಅನಂತ ಕಾಲದ ಗತಿಗೆ ಹೋಲಿಸಿದ್ರೆ ನಮ್ದೊಂದು 100 ವರ್ಷದ ಜೀವನ ಚಿಟಿಕೆ ಹೊಡೆಯುವುದರಷ್ಟರಲ್ಲಿ ಮುಗಿದು ಹೋಗಿರುತ್ತೆ. ಅಷ್ಟು ಸಣ್ಣ ಸಮಯ. ಅಷ್ಟು ಸಣ್ಣ ಸಮಯದಲ್ಲಿ ನಾವು ಏನೆಲ್ಲ ಅನುಭವ ಮಾಡಿದ್ವಿ ಅದು ಎಲ್ಲದೂ ಕೂಡ ಆ ನಂತರ ಒಂದು 2 ವರ್ಷದಲ್ಲಿ ಬಹಳ ಜನರ ತಲೆಯಲ್ಲಿ ಇಲ್ಲದೆ ಇದ್ದ ಹಾಗೆ ಅಳಿಸಿ ಹೋಗುತ್ತೆ. ಆದ್ರಿಂದ ಸೃಷ್ಟಿಯಲ್ಲಿ ಎರಡಿದೆ ಅಂತ ಹೇಳ್ತಾರೆ. ಎರಡಿದೆ ಅಂದ್ರೆ ಏನು ಅಂದ್ರೆ, ಒಂದು ನೋಟ, ನೋಟ ಅಂದ್ರೆ ಆತ್ಮ, ಅಂದ್ರೆ ನೋಡುವವನು, ಇದನ್ನೆಲ್ಲ ಅನುಭವಿಸ್ತಾ ಇರುವವನು ಒಬ್ಬನಿದ್ದಾನೆ. ಅವನಿಗೆ ನಾವೇನಂತ ಕರೆಯೋದು? ನಾನು ಅಂತ ಕರೆಯೋದು. ನಾನು ನೋಡಿದೆ, ನಾನು ಹೋದೆ, ನಾನು ಬಂದೆ ಅಂತೆಲ್ಲ ಕರೆಯೋದು. ಆ ನಾನು ಅನ್ನುವ ಅದೊಂದು ಯಾರು ಅನುಭವಿಸ್ತಾ ಇದ್ದಾನಲ್ಲ ಅವನೊಬ್ಬನಿದ್ದಾನೆ. ಅದು ಬಹಳ ಜನರ ಥರ ಕಾಣಿಸಿದ್ರು ಅಲ್ಟಿಮೇಟ್ ಆಗಿ ಒಂದೇ ಇದು, ಅಂದರೆ ಒಂದೇ ಪರಮಾತ್ಮ ಇರೋದು ಅಂತ ಹೇಳ್ತಾರಲ್ವಾ. ಈಗ ಸೂರ್ಯನ ಆಕಾಶದಲ್ಲಿದ್ದ ಸೂರ್ಯ ಬೇರೆ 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 ಮಡಕೆಗಳಲ್ಲಿ ಇಟ್ಟ ನೀರಿನಲ್ಲಿ ಬೇರೆ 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 ಸೂರ್ಯನ ಥರ ಕಾಣ್ತಾನೆ. ಹಾಗೆ ಎಲ್ಲ ಇರುವುದು ಒಂದು ಪರಮಾತ್ಮ ಇರೋದು ಅಂತ. ಅದು ಒಂದು. ಇನ್ನೊಂದು ಅಸ್ತಿತ್ವ ಏನಂದ್ರೆ ನಿರಂತರ ಚಲಿಸ್ತಾ ಇರುವ, ನಿರಂತರ ಬದಲಾಗ್ತಾ ಇರುವಂತಹ ಪ್ರಕೃತಿ. ಈಗಿದ್ದ ಹಾಗೆ ಮುಂದಿನ ಕ್ಷಣ ಇರೋದಿಲ್ಲ, ಮುಂದಿನ ಕ್ಷಣ ಇದ್ದಾಗ ಅದ್ರ ನೆಕ್ಸ್ಟ್ ಇರೋದಿಲ್ಲ, ಅದ್ರ ನೆಕ್ಸ್ಟ್ ಇರೋದಿಲ್ಲ, ಕಂಟಿನ್ಯೂಸ್ ಆಗಿ ಚೇಂಜ್ ಆಗ್ತಾ ಇರುವಂತಹ ಪ್ರಕೃತಿ. ಇದು ಸಣ್ಣದ್ರಿಂದ ಅಂದ್ರೆ ಅತ್ಯಂತ ಸಣ್ಣ ಸಣ್ಣ ಕಣಗಳಿಂದ ಆರಂಭ ಮಾಡಿ ಕೂಡ ದೊಡ್ಡ ಆಕಾಶ ಕಾಯಗಳವರೆಗೂ ಕೂಡ, ಒಂದು ಕ್ಷಣದಿಂದ ಹಿಡಿದು ಒಂದು ಯುಗದವರೆಗೂ ಕೂಡ ನಿರಂತರ ಚಲನಶೀಲವಾದ ಒಂದು ಪ್ರಕೃತಿ ಇದೆ. ಆ ಪ್ರಕೃತಿಯಲ್ಲಿ ನಾವು ಇದ್ದೀವಿ, ಆ ಪ್ರಕೃತಿಯನ್ನು ನಾನು ಅನುಭವಿಸ್ತಾ ಇದ್ದೀನಿ. ಆದ್ದರಿಂದ ಇವಾಗ ನನ್ನ ಬದುಕಿನಲ್ಲಿ ಏನೆಲ್ಲ ಇದೆಯೋ ಇದೆಲ್ಲದೂ ಕೂಡ ಹೇಗಾದರೂ ಇರಲಿ, ಇದ್ದಿದ್ದನ್ನು ನಾನು ಪೂರ್ತಿಯಾಗಿ ಅನುಭವಿಸಬೇಕಾಗಿದ್ದು ಸರಿ. ಆದರೆ ಅನುಭವಿಸುವಾಗ ಇದೊಂದು ತಿಳುವಳಿಕೆ, ಆಳದಲ್ಲಿ ಒಂದು ತಿಳುವಳಿಕೆ. ಏನು ತಿಳುವಳಿಕೆ? ಎಸ್, ಇದು ಯಾವುದು ಶಾಶ್ವತವಾಗಿ ಇರುವುದಲ್ಲ, ಒಳ್ಳೆಯದಾಗಲಿ ಕೆಟ್ಟದ್ದಾಗಲಿ ಇದು ಸ್ವಲ್ಪ ಹೊತ್ತಿನಲ್ಲಿ ಅಥವಾ ಸ್ವಲ್ಪ ದಿವಸಗಳಲ್ಲಿ ಗತಿಸಿ ಹೋಗುವಂತಹದ್ದು ಅನ್ನುವ ತಿಳುವಳಿಕೆ ತುಂಬ ಆಳದಲ್ಲಿ ಇದ್ರೆ ಅದಕ್ಕೆ ನಿಜವಾಗೂ ಡಿಟ್ಯಾಚ್ಮೆಂಟ್ ಅಂತ ಕರಿಬೇಕು. ಅಂದರೆ ನಾವು ಆ ಪ್ರಕೃತಿಯ ಜೊತೆಗೆ ಅಥವಾ ನಮ್ಮ ದೈನಂದಿನ ಚಟುವಟಿಕೆಗಳ ಜೊತೆಗೆ ಅಟ್ಯಾಚ್ಮೆಂಟ್ ಇಲ್ಲದೆ ಇದ್ದೀವಿ ಅಂತ. ಹಾಗಂದ್ರೆ ನಾವು ಮಾಡುವ ಕೆಲಸ ಕಾರ್ಯದಲ್ಲಿ ಇನ್ವಾಲ್ವ್ಮೆಂಟ್ ಇಲ್ಲ ಅಂತಲ್ಲ, ಆದರೆ ಮಾಡುವ ಕೆಲಸ ಕಾರ್ಯಗಳು, ಮಾತುಕತೆಗಳು ಏನಿದೆ ಅದರಲ್ಲೆಲ್ಲ ನಾನು 100% ಇನ್ವಾಲ್ವ್ ಆಗಿದ್ರೂ ಕೂಡ ಅಲ್ಲಿಂದ ಬರುವ ಆ ಎಫೆಕ್ಟು ತುಂಬ ಡೀಪರ್ ಲೆವೆಲಲ್ಲಿ, ತುಂಬ ಆಳದಲ್ಲಿ ನನ್ನ ಒಳಗಡೆಗೆ ಎಫೆಕ್ಟ್ ಮಾಡದೇ ಇರುವ ತರಹ ಇರ್ಲಿಕ್ಕೆ ಸಾಧ್ಯ ಅಂತ. ಇದು ಹೆಂಗೆ ಸಾಧ್ಯ ಈ ತರಹ ಸಾಧನೆ ಮಾಡಲಿಕ್ಕೆ? ಎಸ್, ಒಂದು ಅರಿವಿನಿಂದ ಸಾಧ್ಯ. ಅರಿವಿನಿಂದ ಅಂದರೆ ನಮ್ಮ ಅರಿವಿನ ಶಕ್ತಿ ಜಾಸ್ತಿ ಮಾಡ್ಕೊಳ್ತಾ ಹೋಗ್ಬೇಕು. ಅರಿವಿನ ಶಕ್ತಿ ಜಾಸ್ತಿ ಮಾಡ್ಕೊಳ್ಳೋದು ಅಂದ್ರೆ ಏನು ಅಂದರೆ, ನಮ್ಮ ನಿಜ ತನ ಏನಂದ್ರೆ ನನ್ನ ಒಳಗಡೆಗೆ ಅರಿವಿದೆಯಲ್ಲ ಅದು ಅಂತ, ಅದೇ ನಿಜವಾದ ನನ್ನ ಅಸ್ತಿತ್ವ. ಈಗ ಉದಾಹರಣೆಗೆ ನೀವು ಕಣ್ಣು ಮುಚ್ಕೊಂಡ್ರಿ ಅಂತ ಇಟ್ಕೊಳ್ಳಿ. ಈಗ ನೀವು ಈಗ ನನ್ನ ಮಾತು ಕೇಳ್ತಾ ಇದ್ದೀರಿ ವಿಡಿಯೋದಲ್ಲಿ, ಆಗ ನಿಮ್ಗೆ ಏನ್ ಅನ್ಸುತ್ತೆ, ನಾನು ಈ ಶರೀರದಲ್ಲಿದ್ದೀನಿ, ಈ ಶರೀರದ ಮೂಲಕ ಮಾತುಕತೆಗಳನ್ನೆಲ್ಲ ಕೇಳ್ತಾ ಇದ್ದೀನಿ ವಿಡಿಯೋದಲ್ಲಿ ಅಂತ ಅನ್ಸುತ್ತೆ. ಅಕಸ್ಮಾತ್ ನೀವು ಕಣ್ಣು ಮುಚ್ಕೊಂಡ್ರಿ ಅಂತ ಇಟ್ಕೊಳ್ಳೋಣ, ವಿಡಿಯೋ ಮುಗೀತು, ಕಣ್ಣು ಮುಚ್ಕೊಂಡು ಸ್ವಲ್ಪ ಹೊತ್ತು ಹಾಗೆ ಸುಮ್ಮನೆ ಕೂತ್ಕೊಂಡ್ರಿ ಅಂತ ಇಟ್ಕೊಳ್ಳಿ. ಸುಮ್ಮನೆ ಕುತ್ಕೊಂಡ್ಮೇಲೆ ನಿಧಾನಕ್ಕೆ ನೀವು ನಿಮ್ಮ ಶರೀರದ ಒಂದೊಂದು ಭಾಗದ ಕಡೆಗೆ ಗಮನ ಹರಿಸೋದಕ್ಕೆ ಶುರು ಮಾಡಿದ್ರಿ ಅಂತ ಇಟ್ಕೊಳ್ಳಿ. ಕಾಲನ್ನ ನೋಡಿದ್ರಿ, ಇಷ್ಟೊತ್ತನಕ ವಿಡಿಯೋ ನೋಡ್ತಿದ್ರಲ್ಲ, ಕಣ್ಣಿನಿಂದ ಆ ತರಹ ಮನಸ್ಸಿನಿಂದ ನಿಮ್ಮ ಕಾಲನ್ನ ನೋಡಿದ್ರಿ, ಎಡಗಾಲ್ ನೋಡಿದ್ರಿ, ಬಲಗಾಲ್ ನೋಡಿದ್ರಿ, ಕೈ ನೋಡಿದ್ರಿ, ಅಂದ್ರೆ ಮನಸ್ಸಿನಿಂದ ಆ ಕಡೆಗೆ ಗಮನಿಸ್ತಾ ಬರೋದು. ಆಗ ಆಗ ಏನು ಕಾಣುತ್ತೆ ಗೊತ್ತಾ? ಆಗ ಈ ಶರೀರ ಇದೆಯಲ್ಲ, ಇದು ಬೇರೆ, ಈ ಶರೀರವನ್ನ ನಾನು ಗಮನಿಸ್ತಾ ಇದ್ದೀನಿ ಅಂತ ಅನ್ಸುತ್ತೆ. ನೋಡಿ, ಇಷ್ಟೋ ತನಕ ಕಣ್ಣು ತೆರ್ಕೊಂಡಿದ್ದಾಗ ಈ ಶರೀರವೇ ನಾನಾಗ್ಬಿಟ್ಟು ಇದನ್ನ ನಾವು ವಿಡಿಯೋ ನೋಡ್ತಿದ್ದೀನಿ ಅಂತ ಅನ್ನಿಸ್ತಾ ಇತ್ತು. ಆದ್ರೆ ಕಣ್ಣು ಮುಚ್ಕೊಂಡು ನೀವು ನಿಮ್ಮ ಅರಿವು ಸ್ವಲ್ಪ ಸೂಕ್ಷ್ಮವಾದಾಗ ಈ ಶರೀರ ಬೇರೆ, ನಾನು ಈ ಶರೀರವನ್ನ ಗಮನಿಸ್ತಾ ಇದ್ದೀನಿ ಅಂತ ಅನ್ಸೋದಕ್ಕೆ ಶುರುವಾಗುತ್ತೆ. ಅದಕ್ಕೆ ಇದನ್ನ ನನ್ನ ಶರೀರ ಅಂತ ಕರಿತೀವಿ ನಾವು, ಅಲ್ವಾ? ನಾನೇ ಶರೀರ, ನನ್ನ ಶರೀರ ಅಂತ ಹೇಳ್ಕೊಳ್ಳೋದಕ್ಕೆ ಶುರು ಮಾಡ್ತೀವಿ. ಅಂದ್ರೆ ಅರಿವು ಜಾಸ್ತಿ ಆದರೆ ನೀವು ನಿಮ್ಮ ಇಕ್ಕಟ್ಟನ್ನ ಕಮ್ಮಿ ಮಾಡಿಕೊಳ್ತಾ ಬರ್ಲಿಕ್ಕೆ ದಾರಿ ಆಗತ್ತೆ. ಅಂದ್ರೆ ನಿಜವಾದ ನಾನು ಯಾರು ಅಂದ್ರೆ ಒಳಗಡೆಯಿಂದ ಯಾರು ಇದನ್ನೆಲ್ಲ ಅರ್ಥಕೊಳ್ತಾ ಇದ್ದಾನೋ, ಯಾರು ತಿಳ್ಕೊಳ್ತಾ ಇದ್ದಾನೋ, ಯಾರು ಭೋಗಿಸ್ತಾ ಇದ್ದಾನೋ ಅವನಿಗೆ ಏನಂತ ಕರೆದ್ರು? ಆತ್ಮ ಅಂತ ಕರೆದ್ರು. ಅರಿವಿನ ಸ್ವರೂಪರು ಅಂತ ಮನುಷ್ಯರಿಗೆ ಅಥವಾ ಜೀವಾತ್ಮಗಳಿಗೆ ಕರೀತಾರೆ. ಬಹು ದೊಡ್ಡದಾದಂತಹ ಒಂದು ಶಾಸ್ತ್ರದ ವಿಷಯ ಅಂತ ಅನ್ಸ್ಬೋದು ಇದು. ಆದರೆ ನಮ್ಮ ದೈನಂದಿನ ಜೀವನದಲ್ಲಿ ಇದನ್ನ ಸ್ವಲ್ಪ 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 ಸ್ವಲ್ಪವಾಗಿ ಅಳವಡಿಸಿಕೊಳ್ತಾ ಹೋಗ್ಬಹುದು. ಇದಕ್ಕೇನು ದೊಡ್ಡ ಮಹಾನ್ ತರಬೇತಿ ಏನು ಅಗತ್ಯ ಇಲ್ಲ. ಏನು ದೊಡ್ಡ ದೊಡ್ಡ ಸಾಧನೆ ಮಾಡುವವರಿಗೆ, ದೊಡ್ಡ ದೊಡ್ಡ ಗ್ರಂಥಗಳನ್ನು ಓದುವವರಿಗೆ ಆಗುವಂತಹದ್ದಲ್ಲ ಇದು. ಇದು ಯಾರಿಗಾಗುತ್ತೆ ಅಂದ್ರೆ, ಯಾರಿಗೆ ಈ ತರಹದ್ದೊಂದು ಕ್ವಶನ್ ಬರುತ್ತಲ್ಲ, ಕ್ವಶನ್ ಅಂದ್ರೆ ಏನು, ಹೇಗೆ ಈ ಪ್ರಕೃತಿಯ ಜೊತೆಗೆ ಅಥವಾ ಸೃಷ್ಟಿಯ ಜೊತೆಗೆ ಒಳಗಡೆಗೆ ನನ್ನತನವನ್ನು ಉಳಿಸ್ಕೊಂಡು ಹೇಗೆ ಇನ್ವಾಲ್ವ್ ಆಗೋದು ಅನ್ನುವ ಕ್ವಶನ್ ಜೆನ್ಯೂನ್ ಆಗಿ ಬಂದ್ರೆ ದಾರಿ ಸಿಗುತ್ತೆ. ಎಸ್, ಆಕ್ಚುಲಿ ಯೋಗ ನಿದ್ರಾಭ್ಯಾಸ ಇದೇ ಮುಖ್ಯವಾದ ಗುರಿಯನ್ನು ಹೊಂದಿರೋದು. ಯೋಗ ನಿದ್ರಾಭ್ಯಾಸ ಅಂದ್ರೆ ಅದೇ ಅವಾಗ ಹೇಳಿದ್ನಲ್ಲ, ಕೈ ಕಾಲುಗಳನ್ನು ಗಮನಿಸಿಕೊಳ್ತಾ ಇರೋದು ಅಂತ. ಅಂದ್ರೆ ನಾವು ಸ್ಥೂಲವಾದ ಪ್ರಪಂಚದಲ್ಲಿ ಇನ್ವಾಲ್ವ್ ಆಗಿದ್ದನ್ನ ಕಡಿಮೆ ಮಾಡಿ ಸ್ವಲ್ಪ ಸೂಕ್ಷ್ಮವಾಗಿ ನಮ್ಮ ಒಳಗಿನ ಸೂಕ್ಷ್ಮ ಅಸ್ತಿತ್ವದ ಕಡೆಗೆ ಹೆಚ್ಚು ಹೆಚ್ಚು ಕನೆಕ್ಟ್ ಆಗಲಿಕ್ಕೆ ಯೋಗ ನಿದ್ರಾಭ್ಯಾಸ ತುಂಬಾ ಸರಳವಾಗಿ ಸಾಧನೆ ಸಪೋರ್ಟ್ ಮಾಡುತ್ತೆ ನಮಗೆ. ಯೋಗ ನಿದ್ರೆ ಒಂದೇ ಅಂತಲ್ಲ, ಈ ತರಹದ ಎಲ್ಲ ಸಾಧನೆಗಳು, ಎಸ್ಪೆಷಲಿ ಭಾರತೀಯ ಸಾಧನೆಗಳು ನಮ್ಮನ್ನ ಈ ನಮ್ಮ ಮೂಲ ಸ್ವರೂಪವನ್ನು ಅರ್ಥ ಮಾಡಿಸೋದಕ್ಕೆ ಅಂತ ಇರುವಂತಹದ್ದು. ನೀವು ಕೂಡ ಅದನ್ನು ತುಂಬ ಸುಲಭವಾಗಿ ಬಳಸಿಕೊಳ್ಳಬಹುದು. ನನ್ನ 3 ದಿವಸದ ಯೋಗ ನಿದ್ರಾಭ್ಯಾಸ ಕಾರ್ಯಾಗಾರಗಳಿರುತ್ತೆ, ಫ್ರೀ ಕ್ಲಾಸ್ ಆನ್ಲೈನ್ನಲ್ಲಿರುವಂತಹದ್ದು. ಜಸ್ಟ್ ನೀವು ಅದರಲ್ಲಿ 3 ದಿವಸ 1.5 ಗಂಟೆ ಇರುತ್ತೆ, ನಿಮ್ಮ ಮನೆಯಿಂದಲೇ ಪಾಲ್ಗೊಳ್ಳಬಹುದು. ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ನಲ್ಲಿ ಒಂದು ವಾಟ್ಸಪ್ ಲಿಂಕ್ ಇದೆ, ಅದನ್ನು ಕ್ಲಿಕ್ ಮಾಡಿದ್ರೆ ನನ್ನ ವಾಟ್ಸಪ್ ಚಾಟ್ ಓಪನ್ ಆಗುತ್ತೆ. ನಿಮ್ಮ ಮೊಬೈಲಲ್ಲಿ ನನ್ನ ಚಾಟ್ಗೆ ಕನೆಕ್ಟ್ ಆಗುತ್ತೆ. ಓಂ ಅಂತ ಒಂದು ಮೆಸೇಜ್ ಕಳಿಸಿ, ಓಂ ಅಂದರೆ OUM ಅಂತ ಒಂದು ಮೆಸೇಜನ್ನು ಕಳಿಸಿದ್ರೆ ಸಾಕು. ಆಗ ವಾಟ್ಸಪ್ಪಲ್ಲಿ ನಿಮಗೆ ಬೇರೆ ಎಲ್ಲ ಡೀಟೇಲ್ಸ್ ಬರುತ್ತೆ. ನೀವು ಕಾರ್ಯಾಗಾರದಲ್ಲಿ ಭಾಗವಹಿಸಬೇಕಾಗಿರೋ ಲಿಂಕು, ನೆಕ್ಸ್ಟ್ ಡೇಟು, ಟೈಮಿಂಗ್ಸು ಅದೆಲ್ಲ ಕೂಡ ಡೀಟೇಲ್ಸು ನಿಮಗೆ ಬರುತ್ತೆ. 3 ದಿವಸ ಯೋಗ ನಿದ್ರಾಭ್ಯಾಸ ಕಾರ್ಯಾಗಾರದಲ್ಲಿ ಪಾಲ್ಗೊಳ್ಳುವ ಮೂಲಕ ನೀವು ಕೂಡ ಸಾಧ್ಯವಾದಷ್ಟು ಸ್ವಲ್ಪ ಸ್ವಲ್ಪ ಡಿಟ್ಯಾಚ್ಮೆಂಟನ್ನು ಅಭ್ಯಾಸ ಮಾಡ್ಕೊಳ್ತಾ ಹೋಗ್ಬೋದು. ತಪ್ಪು ತಿಳ್ಕೋಬಾರ್ದು, ಡಿಟ್ಯಾಚ್ಮೆಂಟ್ ಅಂದರೆ ಇನ್ನಷ್ಟು ಜಾಸ್ತಿ ಇನ್ವಾಲ್ವ್ಮೆಂಟ್ ಅಂತ. ಹೌದು, ಯಾಕಂದ್ರೆ ನಾವು ಒಳಗಡೆಗೆ ಡಿಟ್ಯಾಚ್ಮೆಂಟ್ ಇಲ್ಲದೆ ಇದ್ದಿದ್ರಿಂದ ಹೊರಗಡೆಗೆ ಚೆನ್ನಾಗಿ ಇನ್ವಾಲ್ವ್ ಆಗೋಕ್ಕಾಗೋದಿಲ್ಲ. ನಿಮ್ಮ ಮನಸ್ಸಲ್ಲಿ ಏನೋ ತುಂಬ ಗಡಿಬಿಡಿ ಟೆನ್ಷನ್ನು ಅದೆಲ್ಲ ಇದ್ದರೆ ನೀವು ಮಕ್ಕಳ ಜೊತೆ ಖುಷಿಯಾಗಿ ಆಟ ಆಡೋಕ್ಕಾಗೋದಿಲ್ಲ. ಅಯ್ಯೋ ಇವ್ರೇನು ಆಟನೇ ಆಡಲ್ಲ ನಮ್ಮ ಜೊತೆಗೆ ಅಂತ ಮಕ್ಕಳು ಬೇಸರ ಮಾಡ್ಕೊತಾರೆ. ಅದು ಡಿಟ್ಯಾಚ್ಮೆಂಟ್ ಅಲ್ಲ, ಅದು ನಿಮ್ಮ ಒಳಗಡೆಗಿರೋ ಅಟ್ಯಾಚ್ಮೆಂಟು ಮಕ್ಕಳ ಜೊತೆಗೆ ಡೀಪಾಗಿ ಇನ್ವಾಲ್ವ್ ಆಗೋಕ್ಕೆ ಆಗದೇ ಇರೋ ಥರ ಮಾಡಿದೆ. ಆ್ಯಕ್ಚುಲಿ ಡಿಟ್ಯಾಚ್ಮೆಂಟ್ ಜಾಸ್ತಿ ಆದಷ್ಟು ನಿಮ್ಮ ದೈನಂದಿನ ಚಟುವಟಿಕೆಗಳಲ್ಲಿ ನೀವು ಇನ್ನಷ್ಟು ಮತ್ತಷ್ಟು ಜಾಸ್ತಿ ಇನ್ವಾಲ್ವ್ ಆಗುವುದನ್ನು ಕಲ್ತ್ಕೊಳ್ತೀರಿ. ಸೊ ನಿಮ್ಮ ಪಾರ್ಟಿಸಿಪೇಷನ್ ನಿಮ್ಮ ರೆಗ್ಯುಲರ್ ಲೈಫಲ್ಲಿ ಇನ್ನೂ ಹೆಚ್ಚು ಆಳವಾಗಿ ಬರಬೇಕು ಅಂದರೆ ನಿಮ್ಮ ಆತ್ಮಶಕ್ತಿ ಬೆಳೆಯಬೇಕು. ಆತ್ಮಶಕ್ತಿ ಬೆಳೆಯೋದು ಈ ಅರಿವಿನಿಂದ ಮಾತ್ರ ಸಾಧ್ಯ. ಸ್ನೇಹಿತರೆ, ಅವಶ್ಯವಾಗಿ ಈ ಒಂದು ಅನುಭವ ನಿಮ್ಮ ಬದುಕಿನಲ್ಲಿ ಕೂಡ ಬರಲಿ ಅಂತ ನನ್ನ ಹಾರೈಕೆ. ತುಂಬ ಸರಳವಾದಂತಹ ಚಟುವಟಿಕೆ ಇದೆಲ್ಲ ಕೂಡ. ಇದೆಲ್ಲ ತುಂಬ ಕಷ್ಟಪಟ್ಟು ಏನೋ ಕಲ್ತ್ಕೋಬೇಕಾಗಿದ್ದು ಮಹಾವಿದ್ಯೆಗಳಲ್ಲ. ನಿಮಗೆ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಈ ವಿಡಿಯೋದ ಬಗ್ಗೆ ನಿಮಗೆ ಏನು ಅನ್ನಿಸ್ತು ಅಂತ ದಯವಿಟ್ಟು ಕಾಮೆಂಟ್ ಮಾಡಿ ಕೆಳಗಡೆನಲ್ಲಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದ.